ಮಲೆನಾಡಿನಲ್ಲಿ ಮಂಗನ ಕಾಯಿಲೆ ಈ ಬಾರಿ ದೊಡ್ಡ ಪ್ರಮಾಣದಲ್ಲಿ ಸ್ಫೋಟಕವಾಗುವ ಮುನ್ಸೂಚನೆ ನೀಡಿದೆ. ಕಳೆದ ವಾರ ಹೊಸನಗರ ತಾಲೂಕಿನ ಬಿಳ್ಳೋಡಿ ಗ್ರಾಮದಲ್ಲಿ 55 ವರ್ಷದ ಮಹಿಳೆಯಲ್ಲಿ kfd ಕಾಣಿಸಿಕೊಂಡಿತ್ತು. ಆರೋಗ್ಯ ಇಲಾಖೆ ಅದೇ ಊರಿನ ಮತ್ತಷ್ಟು ವರದಿಯನ್ನ ಪರೀಕ್ಷೆಗೆ ಒಳಪಡಿಸಿದಾಗ ಇನ್ನೂ ನಾಲ್ವರಿಗೆ ಪಾಸಿಟಿವ್ ಬಂದಿದೆ. ಬಿಳ್ಳೋಡಿ ಗ್ರಾಮದಲ್ಲಿ ಪಾಸಿಟಿವ್ ಬಂದಿರುವ ಐವರಲ್ಲಿ ನಾಲ್ವರು ಮಹಿಳೆಯರು, ಓರ್ವ ಪುರುಷ ಇದ್ದು ಎಲ್ಲರೂ ಆರೋಗ್ಯವಾಗಿದ್ದಾರೆ. ಇನ್ನು ಸಮೀಪದ ಸೊನ್ಲೆಯಲ್ಲೂ ಒಬ್ಬರಿಗೆ kfd ದೃಢವಾಗಿದೆ. ಚಿಕ್ಕಮಗಳೂರಿನಲ್ಲೂ ಒಬ್ಬ ವ್ಯಕ್ತಿಗೆ ಕಾಯಿಲೆ ದೃಢವಾಗಿದೆ. ಜನವರಿ ಆರಂಭದಲ್ಲೇ ಹೆಚ್ಚಿನ ಪಾಸಿಟಿವ್ ಪ್ರಕರಣಗಳು ಕಂಡು ಬರುತ್ತಿದ್ದವು. ಈ ಬಾರಿ ನವೆಂಬರ್ನಿಂದಲೇ ಸರ್ವೇಕ್ಷಣೆ ಆರಂಭಿಸಿರೋದ್ರಿಂದ.
ಅದು ಯಾಕಂದ್ರೆ ಈಗ ಎರಡು ಇದೆ ನಮ್ಮಲ್ಲಿ, BSL 2, BSL 3, ಯಾವ ಸ್ಟೇಟಲ್ಲಿ ಇಲ್ಲ ಎರಡು. ನೀವು ಸ್ಪೆಸಿಫಿಕ್ ಆಗಿ ಇಲ್ಲಿ ಮಾಡಿದ್ರೆ ಎಲ್ಲ ಸ್ಯಾಂಪಲ್ ಇಲ್ಲಿಗೆ ಬರಬೇಕು, ಒಂದಿಷ್ಟು ಬರಲ್ಲ ಇಲ್ಲಿಗೆ. ಸೊ ಆ ಥರದ್ದು ಮಾಡೋದು ಕಷ್ಟ. ಅದೇ ಮೊಬೈಲ್ BSL 3 ಆದರೆ ನೀವು ಯಾವ, ಸೊ ಅದು ಒಂದು.
ಹೈಜಿನಿಕ್ ಇರೋದು ಸರ್.
ಹಾಂ, ಇರುತ್ತೆ. ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ 6 ಪ್ರಕರಣಗಳು Kyasanur Forest Disease ಅಥವಾ ಮಂಗನ ಕಾಯಿಲೆ ಇದರ ಪ್ರಕಾರ 6 ಕೇಸುಗಳು ರಿಪೋರ್ಟ್ ಆಗಿದೆ. ಸೊ ಅದರಲ್ಲಿ ಸೋನ್ಲೆ ಗ್ರಾಮದ PHC ವ್ಯಾಪ್ತಿಯಲ್ಲೇ ನಮಗೆ 6 ಕೇಸು ಪ್ರಕರಣ ಆಗಿರೋದು. ಅದರಲ್ಲಿ ಬಿಳ್ಳೋಡಿ ಗ್ರಾಮದಲ್ಲಿ 5 ಪ್ರಕರಣಗಳು, ಅದೇ ರೀತಿ ಸೋನ್ಲೆ ಗ್ರಾಮದಲ್ಲಿ 1 ಪ್ರಕರಣ ಇಲ್ಲಿವರೆಗೂ ರಿಪೋರ್ಟ್ ಆಗಿದೆ. ಅದೇ ರೀತಿ ಚಿಕ್ಕಮಂಗ್ಳೂರಲ್ಲಿ ಕೂಡ 1 ಪ್ರಕರಣ ದಾಖಲಾಗಿದೆ. ಸೊ ಟೋಟಲ್ 7 ಕೇಸು ಪಾಸಿಟಿವ್ ಬಂದಿದೆ. ಬಟ್ ಅದರಲ್ಲಿ ಕೂಡ ಈಗ ನಾವು ಯೂಶ್ವಲಿ 22, 23, 24 ವರ್ಷದಲ್ಲಿ ನೋಡಿದಾಗ, 25ನೇ ಇಸ್ವಿಲಿ ನೋಡಿದಾಗ ನಮಗೆ ಜನವರಿ ಫಸ್ಟ್ ವೀಕು ಇಲ್ಲ ಡಿಸೆಂಬರ್ ಎಂಡಿಂದ ನಮಗೆ ಕೇಸಸ್ಸು ಪಾಸಿಟಿವ್ ಬರ್ತಾಯಿತ್ತು. ಸೊ ಬಟ್ ಈ ಸತಿ ಏನಾಗಿದೆ, November end December first week ಅಲ್ಲೇ ನಮಗೆ ಕೇಸಸ್ಸು ಪಾಸಿಟಿವ್ ಬರ್ತಾಯಿದೆ. ಸೊ ಇದಕ್ಕೆ ಮೇನ್ ಕಾರಣ ಅಂತಂದರೆ, ನಾವು ಏನು ಉಣ್ಣೆ ಕಚ್ಚೋದ್ರಿಂದ ಈ ಮಂಗನ ಕಾಯಿಲೆ ಬರೋದ್ರಿಂದ ನಾವು ಉಣ್ಣೆ ಸರ್ವೆಲೆನ್ಸ್ ಮಾಡ್ತಾಯಿದ್ದೀವಿ, ಟಿಕ್ ಸರ್ವೆಲೆನ್ಸ್ ಅಂತೀವಿ, ಅದನ್ನು ಮಾಡ್ತಾಯಿದ್ದೀವಿ. ಬಟ್ ನಾವು ಈ ಸತಿ ನವಂಬರಿಂದನೇ ಯೂಶ್ವಲಿ ಪ್ರತಿ ವರ್ಷವೂ ಸ್ಟಾರ್ಟ್ ಮಾಡ್ತೀವಿ, ಉಣ್ಣೆಗಳು ಯಾವ ಸ್ಟೇಜಲ್ಲಿದೆ ಏನು ಎತ್ತ ಅಂತೇಳಿ. ನಾವು ನವಂಬರಲ್ಲಿ ಮಾಡಿದಾಗ, ನವಂಬರ್ ಫಸ್ಟ್ ವೀಕಲ್ಲಿ ಮಾಡಿದಾಗ ನಮಗೆ ಉಣ್ಣೆಗಳು ಇನ್ನೂ ಲಾರ್ವಾ ಸ್ಟೇಜಲ್ಲಿದ್ದವು. ಅದೇ ರೀತಿ ನಾವು ಲಾರ್ವಾ ಸ್ಟೇಜಲ್ಲಿತ್ತು ಅಂತಂದರೆ ನಮಗೆ ಇನ್ನು ಕೇಸಸ್ ಯಾವಾಗ ಬರ್ಬೋದು ಅಂತ ಪ್ರಿಡಿಕ್ಷನ್ ಒಂದು ಆಗುತ್ತೆ. ಒಂದು 15 ದಿನ 20 ದಿನ ಆದಮೇಲೆ ನಿಂಫಾಗಿ ಕನ್ವರ್ಟ್ ಆಗುತ್ತೆ. ಸೊ ಆವಾಗ ನಮಗೆ ಕೇಸಸ್ ಬರ್ಬೋದು ಅಂತೇಳಿ ನಾವು ಪ್ರಿಕಾಷನರಿ ಮೆಜರ್ಸು ಸ್ಟಾರ್ಟ್ ಮಾಡ್ತೀವಿ. ಸೊ ಈ ಸತಿ ನಾವು ನವಂಬರಲ್ಲಿ ಮಾಡಿದಾಗ ಯಥಾವತ್ತು ನಮಗೆ ಮುಂಚೆ ಹೆಂಗಿರ್ತಿತ್ತು, ಲಾರ್ವಾ ಸ್ಟೇಜಲ್ಲೇ ಇದ್ದವು. ಬಟ್ ನಾವು ನವಂಬರ್ 15ರ ನಂತರ ಏನು ಮಾಡಿದ್ದೀವಿ, ಟಿಕ್ ಸರ್ವೆಲೆನ್ಸ್ ಏನು ಮಾಡಿದ್ದೀವಿ, ಆವಾಗ ನಮಗೆ ಪ್ರತಿಯೊಂದು ಇದರಲ್ಲೂ ಕೂಡ ನಿಂಫ್ ಸ್ಟೇಜ್ ಅಂತಂದರೆ ಇನ್ಫೆಕ್ಟಿವಿಟಿ ಸ್ಟೇಜು ಉಣ್ಣೆದು. ಸೊ ಆ ಸ್ಟೇಜಿನ ನಂಬರ್ಸು ಜಾಸ್ತಿ ಸಿಗ್ತಾಯಿತ್ತು. ಸೊ ಹಾಗಾಗಿ ನಾವು ಈ ಸತಿ ಏನು ಮಾಡಿದ್ದೀವಿ, ನವಂಬರಿಂದನೇ ಪ್ರಿಕಾಷನರಿ ಮೆಜರ್ಸು, ಲಾರ್ವಾ ಸರ್ವೆ ಇರ್ಬೋದು, ಫೀವರ್ ಸರ್ವೆ ಇರ್ಬೋದು, ಡೆಪಾ ತೈಲ ವಿತರಣೆ ಇರ್ಬೋದು, ಫೀವರ್ ಸ್ಯಾಂಪ್ಲಿಂಗ್ ಕೇಸಸ್ ಕಳಿಸುವಂಥದ್ದು ಇರ್ಬೋದು, ನಾವು ಜಾಸ್ತಿ ಮಾಡಿದ್ದೀವಿ. ಅಂದರೆ ನಮ್ಮ ಸರ್ವೆಲೆನ್ಸು ಜಾಸ್ತಿ ಮಾಡ್ಕೊಂಡಿವಿ ನಾವು. ಯಾಕೋ ನಮಗೆ ಟಿಕ್ಸ್ ಡೆನ್ಸಿಟಿ ಜಾಸ್ತಿ ಇದೆ, ನಿಂಫ್ ಸ್ಟೇಜ್ ಜಾಸ್ತಿ ಇದೆ ಅನ್ನೋದಕ್ಕೆ ನಾವು ಮುಂಚೆನೇ ಸ್ಟಾರ್ಟ್ ಮಾಡಿದ್ವಿ. ಸೊ ಆ ರೊಟೀನ್ ವರ್ಕ್ ಮಾಡ್ತಿರಬೇಕಾದ್ರೆ ನಮಗೆ ಕೇಸಸ್ಸು ಪಾಸಿಟಿವ್ ಬಂದಿದ್ದಾವೆ. ಬಟ್ ಏನಪ್ಪ ಅಂತಂದರೆ, ಲಾರ್ವಾ ಸ್ಟೇಜಲ್ಲಿದ್ದಾಗ ಅವಕ್ಕೆ ಬ್ಲಡ್ ಮೀಲು ಅಂದರೆ ರಕ್ತ ಹೀರುತ್ತೆ. ಅವು ಸಣ್ಣ ಇಲಿ ಇರ್ಬೋದು, ಅಳಿಲು, ಬೆಕ್ಕು, ಫಾರೆಸ್ಟ್ ಗ್ರೌಂಡ್ ಫ್ಲೋರಲ್ಲಿ ಏನೇನು ಸಿಗ್ತವೆ ಅದ್ರ ಮೇಲೆ ಅದು ಫೀಡ್ ಮಾಡುತ್ತೆ, ಅಂದರೆ ಬ್ಲಡ್ ಮೀಲ್ ತೊಗೊಳುತ್ತೆ. ತೊಗೊಂಡ ತಕ್ಷಣ ಅದು ನಿಂಫಾಗಿ ಕನ್ವರ್ಟ್ ಆಗುತ್ತೆ. ನಿಂಫಾಗಿ ಕನ್ವರ್ಟ್ ಆದ ತಕ್ಷಣವೇ ಅದು ಇನ್ಫೆಕ್ಟಿವಿಟಿ ಮನುಷ್ಯರಿಗೆ ಮಂಗಂಗೆ ಬರೋಂಗೆ ಅದು ಕಚ್ಚಿತ್ತು ಅಂತಂದರೆ ಮನುಷ್ಯರಿಗೆ ಮಂಗಂಗೆ ಬರುತ್ತೆ. ಸೊ ಈ ಸತಿ ಡೆನ್ಸಿಟಿ ಅದರದ್ದು ಜಾಸ್ತಿ ಜಲ್ದಿನೇ ಕನ್ವರ್ಷನ್ ಆಗಿದೆ. ಫಾರೆಸ್ಟ್ ಗ್ರೌಂಡಲ್ಲಿ ಇರ್ಬೋದು, ಪಬ್ಲಿಕ್ಕಲ್ಲಿ ಇರ್ಬೋದು, ಆ ಥರ ಜಾಸ್ತಿ ಆಗಿರೋದ್ರಿಂದ ಕೇಸಸ್ ಜಾಸ್ತಿ ಇದೆ. ಅದೇ ರೀತಿ ಈಗ ನಿಂಫ್ ಸ್ಟೇಜಲ್ಲಿ ಅವಕ್ಕೇನಾರ ಬ್ಲಡ್ ಮೀಲ್ ಜಲ್ದಿ ಸಿಕ್ತು ಅಂತಂದರೆ, ಅಂದರೆ ಅಳಿಲಿರ್ಬೋದು, ಬೆಕ್ಕು ಆ ಥರದವು ಮತ್ತೆ ಇನ್ನೊಂದು ಸತಿ ಕಚ್ಚಿ ಅವು ಇನ್ನೊಂದು ಸತಿ ಬ್ಲಡ್ ಮೀಲ್ ತೊಗೊಂತು ಅಂತಂದರೆ ಅದು ಅಡಲ್ಟಾಗಿ ಕನ್ವರ್ಟ್ ಆಗುತ್ತೆ. ಅಡಲ್ಟಾಗಿ ಕನ್ವರ್ಟ್ ಆಯಿತು ಅಂತಂದರೆ ಅವು ಮನುಷ್ಯನ ಕಚ್ಚಲ್ಲ. ಅದಕ್ಕೆ ಬ್ಲಡ್ ಮೀಲ್ ಜಾಸ್ತಿ ಬೇಕಿರೋದ್ರಿಂದ ಅವಾಗೇನಾಗುತ್ತೆ, ದನ ಕರುಗಳ ಮೇಲೆ ಅದು ಫೀಡ್ ಮಾಡುತ್ತೆ. ಸೊ ಈ ಥರ ನೋಡಿದಾಗ ನಮಗೆ ಈಗ ನವಂಬರ್ ಎಂಡು ಡಿಸೆಂಬರಲ್ಲೇ ಜಾಸ್ತಿ ಆಗಿದೆ ಕೇಸಸ್. ಇನ್ನೊಂದೇನಪ್ಪ ಅಂತಂದರೆ ನಮಗೆ ತೀರ್ಥಹಳ್ಳಿ, ಶಿವಮೊಗ್ಗ ಇರ್ಬೋದು, ಚಿಕ್ಕಮಂಗ್ಳೂರಲ್ಲಿರ್ಬೋದು, ಅಡಿಕೆ ಸೀಸನ್ ಈಗ ಕೇಣಿ ಮಾಡುವಂಥ ಸೀಸನ್ನು. ಸೊ ಈ ದಿನಗಳಲ್ಲಿ ನಮಗೆ ಒಂದು ಸ್ವಲ್ಪ ಕೇಸಸ್ಸು ಇಲ್ಲಿ ಜಾಸ್ತಿ ರಿಪೋರ್ಟ್ ಆಗ್ತಾಯಿತ್ತು. ಬಟ್ ಆದರೂ ಕೂಡ 1-2 ಸಿಗೋ, ಬಟ್ ಈ ಸತಿ ಜಾಸ್ತಿ ಇದೆ ಪ್ರಮಾಣ, ಆದರೂ ಅರ್ಲಿನೂ ಇದೆ. ಬಟ್ ಏನಪ್ಪ ಅಂತಂದರೆ ಅವು ಕನ್ವರ್ಷನ್ ಅಡಲ್ಟಾಗಿ ಕನ್ವರ್ಟ್ ಆಯಿತು ಅಂತಂದರೆ ನಿಂಫು ನಮಗೆ ಕೇಸಸ್ ಕಮ್ಮಿನೂ ಆಗ್ಬೋದು. ಈಗ ಒಂದು ಪೀಕಿಗೆ ಬರುತ್ತೆ, ಪೀಕಿಗೆ ಬಂದ ತಕ್ಷಣ ಡೌನ್ ಆಗುವಂಥ ಚಾನ್ಸಸ್ಸು ಇರುತ್ತೆ. ಬಟ್ ಅದೇ ಉತ್ತರ ಕನ್ನಡದಲ್ಲಿ ಅಡಿಕೆ ಸೀಸನ್ನು ಕಮ್ಮಿ, ಅಡಿಕೆ ಬೇರೆ, ಅಡಿಕೆ ಕಮ್ಮಿ, ಬಟ್ ಬೇರೆ ಫಾರೆಸ್ಟ್ ಇದರಲ್ಲಿ ಇಂಟ್ರ್ಯಾಕ್ಷನ್ಸ್ ಮಾಡೋದಾಗ ಅಲ್ಲಿ ಕೇಸಸ್ ಜಾಸ್ತಿ ಆಗುತ್ತೆ. ಅದು ಅಲ್ಲಿನ ಏನೂ ಕೇಸಸ್ ಜಾಸ್ತಿ ಆಗಿಲ್ಲ. ಸೊ ಅಲ್ಲಿ ನಾವು ಎಕ್ಸ್ಪೆಕ್ಟೇಷನ್ನು ಜನವರಿಯಲ್ಲಿ ಇರ್ಬೋದು. ಅಲ್ಲಿ ಇನ್ನೂ ನಿಂಫು ಸ್ಟೇಜು ಅಷ್ಟು ಜಾಸ್ತಿ ಇಲ್ಲ ಅಲ್ಲಿ ಟಿಕ್ ಸರ್ವೆ ಮಾಡಿದಾಗ. ಸೊ ಇದಿಷ್ಟು ಕಂಡು ಬಂದಿದೆ. ಬಟ್ ಈ ಏನು 7 ಕೇಸ್ ಇದ್ದಾವೆ, 7 ಕೇಸು ಆರಾಮಾಗಿ ಇದ್ದಾರೆ. ಒಂದು ಮಣಿಪಾಲಲ್ಲಿದೆ, ಇನ್ನು 5, ಒಂದು ಡಿಸ್ಚಾರ್ಜ್ ಆಗಿದೆ, ಇನ್ನು ಉಳಿದಂತೆ 5 ಪ್ರಕರಣಗಳು JC.